ಸಕ್ಕರೆ ಇದ್ದಲ್ಲಿ ಮಾತ್ರ ಇರುವೆಗಳು ಬರ್ತವೆ. ಏನೇನೋ ಅನ್ಬೋದು, ಏ ತುಂಬಾ ಒಳ್ಳೆಯವರು, ಏ ಅದ್ಭುತ. ಆ ಅದ್ಭುತ ತುಂಬಾ ಒಳ್ಳೆತನ ತಗೊಂಡು ಉಪ್ಪಿನಕಾಯಿ ಹಾಕ್ಲಿಕ್ಕೆ ಆಯ್ತದಾ? ಇನ್ನೂ ಗುಡಿಸಲುಗಳು ಹಂಗೆ ಇದಾವೆ. ಸರ್ವೇ ಜನ ಸುಖಿನೋ ಭವಂತು, ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ಅನ್ನುವುದಾದರೆ ಭೂಮಿ ಬೇಕಲ್ಲ, ಭೂಮಿ ಬೇಕಲ್ಲ ಸ್ವಾಮಿ. ಹತ್ತೊಂಬತ್ ನೂರ ನಲವತ್ತೇಳಕ್ಕೆ ಸ್ವಾತಂತ್ರ್ಯ ಏನೋ ಬಂತು, ಬಂದಾದ ಮೇಲೆ ರಾಜಕೀಯ ಸ್ವಾತಂತ್ರ್ಯದ ಮಾತ್ರ ಹಸ್ತಾಂತರ ಆಯಿತು. ಯಾರು ಶ್ರೀಮಂತರಿದಾರೋ ಅವ್ರು ಹಂಗೇ ಅವ್ರೆ. ಅಪ್ಪ ಸಾಯ್ತವನೆ, ಮಗ ಬರ್ತವನೆ, ಖಾತೆ ಬದಲಾವಣೆ ಆದಂಗೆ ಖಾತೆ ಬದಲಾವಣೆ ಉತ್ತಾರ ಮಾಡ್ತಾರಲ್ಲ ಆ ತರ. ಯಾವನಾದ್ರೂ ಒಬ್ಬ ಚಿಕ್ಕವನು ಒಂಟ ಅಂದ್ರೆ ಸಾಕು, ಬಾಳ ಆತಲೇ ಮುಂದೆ ಈ ಸುಳೆ ಮಗನ್ ಏನಾದ್ರೂ ಮಾಡ್ಬೇಕು. ಎಲ್ಲ ಶುರು. ಊರ ಗೌಡನ ಹೆಂಡತಿ ಅಷ್ಟ ಬಸರಾಗ್ಬೇಕು. ರವಿ ಚನ್ನಣ್ಣವರ್ ಒಳ್ಳೆ ಶರ್ಟ್ ಹಾಕಂಗಿಲ್ಲ, ಸಿಪಾಯಿ ಮಗ ಅಲ್ಲವ, ದ್ಯಾಮಪ್ಪ ತಳವಾರ ಕೇರಿ ಹುಡುಗ. ಇವು ನಾವು ಇವ ಹೆಂಗಲೇಪ್ಪ ಈ ಮಟ್ಟಕ್ಕೆ ಬಂದ? ಮೂರು ಸಾವಿರ ಕೋಟಿ ಹುತ್ತೇರಿ, ದಿನಕ್ಕೆ ಎಂಬತ್ತೈದು ಲಕ್ಷ ಮಾಡ್ಬೇಕಿತ್ತು ನಾ ಹಂಗಿದ್ರ. ಹೋಗಿ ಕೇಳಿ ಯಾವ್ಯಾವ ಜಿಲ್ಲೆಗಳಲ್ಲಿ ಕೆಲಸ ಮಾಡಿದಿರಿ. Belgaum, Vijayanagara, Davanagere S P, Hassan, Shivamogga, Mysuru, Bangalore rural, D C P West. ನಾಂದವನು ಎಲ್ಲಿಗೊತ್ತು ಕೆಲಸ ಮಾಡೀನಿ. ದಲಿತ ಕೇರಿಗಳಲ್ಲಿ ಹೋಗಿ ಮಲ್ಕೊಂಡಿನಿ. ನನ್ನಷ್ಟು ಜನಸಂಪರ್ಕ ಸಭೆಗಳನ್ನು ಮಾಡಿದ್ರೆ ಇನ್ನೊಬ್ಬನಿದ್ರೆ, ನನ್ನಷ್ಟು ದಲಿತ ದಿನಾಚರಣೆಗಳನ್ನ ಮಾಡಿದವನು ಇನ್ನೊಬ್ಬನಿದ್ರೆ, ನನ್ನಷ್ಟು ಗ್ರಾಮ ವಾಸ್ತವ್ಯಗಳನ್ನು ಮಾಡಿದವರು ಇನ್ನೊಬ್ಬ ಇದ್ರೆ, ನನ್ನಷ್ಟು crime detection, community policing, traffic ಸುಧಾರಣೆಗಳನ್ನ ಮಾಡಿದವನು ಸಂಡೇ ಆಫೀಸಲ್ಲಿ ಕೂಡ್ತಾ ಇದ್ದೆ. ಹಾಸನದಲ್ಲಿ ಕೇಳಿ, ಒಂಬತ್ತು ಗಂಟೆಗೆ ಹೋದ್ರೆ ರಾತ್ರಿ ಹತ್ತು ಗಂಟೆಗೆ ಬರ್ತಿದ್ದೆ. ದೊಡ್ಡ ಮಗಳು ಭೂಮಿ ಹುಟ್ಟಿದಾಗ ನೋಡ್ಲೇ ಇಲ್ಲ ಹದಿಮೂರು ದಿನ, ಹದಿಮೂರು ದಿನ ನೋಡ್ಲಿಲ್ಲ. ಎರಡನೇ ಮಗಳು ಹುಟ್ಟಿದಾಗ ಟಿ ನರಸೀಪುರದಲ್ಲಿ ಬಂದೋಬಸ್ತ್ ಮಾಡ್ತಾ ಇದ್ದೆ. ಕಾಕಿ ಇಲ್ಲದೆ ಒಂದು ದಿವಸ ಇರ್ತಿರ್ಲಿಲ್ಲ. ಅನ್ನೋನ್ ನಂಬರ್ ವಾಪಸ್ ಫೋನ್ ಮಾಡಿ, ನಾನು ರವಿ ಡಿ ಚನ್ನಣ್ಣವರ್ ಎಸ್ ಪಿ ಮಾತನಾಡ್ತಿದ್ದೀನಿ, ಫೋನ್ ಮಾಡಿದ್ದಲ್ಲಪ್ಪ, ಏನ್ ನಿಮ್ ಸಮಸ್ಯೆ ಅಂತ ಕೇಳ್ತಾ ಇದ್ದೆ. ಸಮಸ್ಯೆ ಹೇಳಿದ ಮೂರನೇ ದಿವಸ ನಾನಿಂತ ಇನ್ಸ್ಪೆಕ್ಟರ್ ಹೇಳಿದ್ದೆ, ನಿಮ್ ಸಮಸ್ಯೆ ಪರಿಹಾರ ಆಯ್ತೋ ಇಲ್ವೋ ಅಂತ ವಾಪಸ್ ಕೇಳ್ತಾ ಇದ್ದೆ.
ಪ್ರತಿ ಜಿಲ್ಲೆಯಲ್ಲಿ ಎಸ್ ಸಿ ಎಸ್ ಟಿಗೆ ಸಿಗಬೇಕಾದ ಸೌಲಭ್ಯ, ಒಬಿಸಿಗೆ ಸಿಗಬೇಕಾದ ಸೌಲಭ್ಯ, ಸಂವಿಧಾನ ಅಂದ್ರೆ ಏನು, ಜನಸಾಮಾನ್ಯನಿಗೆ ಸಿಗಬೇಕಾದ ಸವಲತ್ತುಗಳೇನು, ಜಿಲ್ಲಾ ಮಟ್ಟದಲ್ಲಿರುವ ಇಲಾಖೆಗಳೆಷ್ಟು, ಅವರ ಕರ್ತವ್ಯಗಳೇನು, ಪೊಲೀಸ್ ಕಾನ್ಸ್ಟೇಬಲ್ ಅಂದ್ರೇನು, ಪಿ ಎಸ್ ಐ ಅಂದ್ರೇನು, ಅವನ ಕರ್ತವ್ಯ ಏನು, ಎಫ್ ಐ ಆರ್ ಅಂದ್ರೇನು, ಸಮನ್ಸ್ ಅಂದ್ರೇನು, ವಾರಂಟ್ ಅಂದ್ರೇನು, ದೋಷಾರೋಪಣ ಪಟ್ಟಿ ಅಂದ್ರೇನು, ಯಾಕೆ ಅರೆಸ್ಟ್ ಮಾಡ್ತೀವಿ, ಯಾಕೆ ಬಿಡ್ತೀವಿ, ಪ್ರತಿಯೊಂದನ್ನು ಪ್ರಿಂಟ್ ಮಾಡಿ ಪ್ರತಿ ಶಾಲೆ, ಪ್ರತಿ ಗ್ರಂಥಾಲಯ, ಪ್ರತಿ ಗ್ರಾಮ ಪಂಚಾಯತಿ ಕಚೇರಿ ಕೊಟ್ಟಿದ್ದೆ, ಕೊಡ್ತಾ ಇದ್ದೀನಿ. ಏನಪ್ಪ ಇದು ಮಾತಾಡ್ತವನೆ? ಬಾಬಾ ಸಾಹೇಬ್ ಹೇಳ್ಕೊಟ್ರು ಏನಂತ? ಇತಿಹಾಸವನ್ನ ಮರೆತವನು ಇತಿಹಾಸವನ್ನ ಸೃಷ್ಟಿಸಲಾರ. ಎಂತ ಇತಿಹಾಸಪ್ಪ ನಮ್ದಾಗಿದ್ರೆ, ನನ್ನ ಪಾಲಿಂದು ಸೇರಿ ಎಲ್ಲಾ ದೌರ್ಜನ್ಯಗಳನ್ನ ಅನುಭವಿಸಿದ ಕುಟುಂಬ. ನಾನೊಬ್ಬ ರಿಪ್ರೆಸೆಂಟೇಟಿವ್ ಅಷ್ಟೇ. ಸಾವಿರ ಜನ ರವಿಚಂದ್ರನ್ ಅವರು ಇನ್ನೂ ಹಂಗೆ ಅವ್ರೆ. ಮೂರು ಸಾರಿ ಡ್ರಾಪ್ ಔಟ್ ನಾನು ಎಸ್ ಎಲ್ ಸಿ ಬರುವ ಪೂರ್ವದಲ್ಲಿ ಮೂರು ಸಾರಿ ಗೋವಾ ಕೊಂಡೋಗ್ಬಿಡೋದು, ಪುತ್ತೂರು ಕಾಪಿ ಸೀಮಿ ಹೊಂಟೋಗ್ಬಿಡೋದು. ಇದೇ ಗದಗ ಶಾಂತಲಾ ಹೋಟೆಲ್, ನಮ್ ರವಿ ಸಾವುಕಾರಿಗೆಲ್ಲ ಗೊತ್ತಿರುತ್ತೆ. Shantala hotel, Vijayalakshmi bar and restaurant, ಅಲ್ಲಿ ಕೆಲಸ ಮಾಡೋದು. Ratnakunj building, seeds factory, soda ಎಲ್ಲ ಮಾಡೀವ್ನಿ, ಎಲ್ಲ ಮಾಡೀನಿ. ಹೆಮ್ಮೆಯಿಂದ ಹೇಳ್ತೀನಿ, ನಾ ಮಾಡೀನಿ. ನಾ ಇಲ್ಲಿ ಬರ್ತೀನಿ ಅಂತ ಗೊತ್ತಿತ್ತು ನನಗೆ. ಮಾಡುವ ಕೆಲಸದಲ್ಲಿ ಶ್ರೇಷ್ಠತೆ ಇಲ್ಲ. ಒಂದು ಕೆಲಸ ಶ್ರೇಷ್ಠ ಕನಿಷ್ಠ ಅಲ್ಲ. ಅಣ್ಣ ಬಸವಣ್ಣನನ್ನ ನಾವು ನಂಬುವುದಾದರೆ, ಬಸವಣ್ಣನ ಮೂರ್ತಿಗಳನ್ನ ಪ್ರತಿ ಸರ್ಕಲ್ ಅಲ್ಲಿ ನಾವಿಟ್ಟು ಕಾಯಕವೇ ಕೈಲಾಸ ಅಂತ ಹೇಳುವುದಾದರೆ, ಆಯ್ದಕ್ಕಿಯ ಲಕ್ಕಮ್ಮನನ್ನ ಕೂಡಿಸಿರ್ಲಿಲ್ವೇ ಅನುಭವ ಮಂಟಪದಲ್ಲಿ? ಮಾದರ ಚೆನ್ನಯ್ಯನಿರ್ಲಿಲ್ವೇ? ದೋಹರ ಕಕ್ಕಯ್ಯನಿರ್ಲಿಲ್ವೇ? ಮಡಿವಾಳ ಮಾಚಿದೇವನಿರ್ಲಿಲ್ವೇ? ಅವರೆಲ್ಲರನ್ನೂ ಸೇರಿಸಿ ನನಗಿಂತ ಕಿರಿಯರಿಲ್ಲ, ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂದ ಬಸವಣ್ಣ ಅವನ ಮಾತುಗಳು ಇತಿಹಾಸವನ್ನು ಮರೆತವನು ಇತಿಹಾಸವನ್ನು ಸೃಷ್ಟಿಸಲ್ಲ ಅಂದ್ರಲ್ಲ, ನಾನ್ ನೋಡಿದ ಇತಿಹಾಸ ಇದು. ನಮ್ಮಪ್ಪ ಜೀತ, ನಮ್ಮ ತಾತ ಜೀತ ಇದ್ದ, ಎಲ್ಲೋ ಕುಂದಗೋಳದ ಹತ್ರ, ಕುಂದಗೋಳದ ಎರೆ ಬೂದಿಯಾಳ, ಅಲ್ಲಿಂದ ನೀಲ್ಗುಂದಕ್ಕೆ ಹೊಟ್ಟಿಪಾಡಿಗೆ ಬಂದವರು. ಅವರಪ್ಪ ಇನ್ನೊಂದ್ ಕಡೆ ಎಲ್ಲ ದುರ್ಗದ ಹತ್ರ ಇದ್ನಂತೆ. ಹೇಳೋರು ಹೇಳ್ತಾರಲ್ಲ, ಚನ್ನಪ್ಪನವ್ರ ಮಗ ರಂಗಪ್ಪನವ್ರು, ರಂಗಪ್ಪನವ್ರ ಮಗ ದ್ಯಾಮಪ್ಪನವ್ರು, ದ್ಯಾಮಪ್ಪನವ್ರ ಮಗ ರವಿಯಪ್ಪನವ್ರು, ರವಿಯಪ್ಪನವ್ರ ಮಗ ವಿಕ್ರಮಾದಿತ್ಯ. ಅವ್ರ ಪ್ರಕಾರ, ಆ ಹೇಳೋರು ಹೇಳೋ ಆ ಕಥೆಯ ಪ್ರಕಾರ ನಮ್ಮ ಚರಿತ್ರೆ ಹಂಗೈತಿ. ಹಾಗಿದ್ರೆ ಪ್ರಜಾಪ್ರಭುತ್ವ, ಪ್ರತಿಭೆಗೆ ಬೆಲೆ ಇದೆ, ಎಲ್ಲರಿಗೂ ಸಮಬಾಳುವಂತ ಬಾಬಾ ಸಾಹೇಬರು ಜನವರಿ ಇಪ್ಪತ್ತಾರು ಹತ್ತೊಂಬತ್ ನೂರ ಐವತ್ತಕ್ಕೆ ಸಂವಿಧಾನವನ್ನು ಕೊಟ್ಟರು. ಇನ್ನೆಲ್ಲರೂ ಸಮಾನರಂತೆ. ಇನ್ನೊಂದು ಸಮಾನತೆ ಕಾಣಲೇ ಇಲ್ಲ ನಮಗೆ.
ಈಗಲೂ ಕಾಣ್ತಾ ಇಲ್ಲ. ಒಬ್ಬ I P S ಅಧಿಕಾರಿ ನಾನು, ಹದಿನಾರು ವರ್ಷ ಸೇವೆ ಮಾಡಿದ್ದೀನಿ. ಹದಿನಾರು ವರ್ಷ ಸೇವೆ ಮಾಡಿದ್ದೀನಿ, ಈಗಲೂ ಇಲ್ಲ. ಬರಬೇಕಾಗಿದೆ. ಯಾವಾಗ ಬರುತ್ತದು? ನನ್ನೊಬ್ಬರಿಂದ ಆಯ್ತದ? ಬಾಬಾ ಸಾಹೇಬರು ಅವರ ಆಶೋತ್ತರಗಳನ್ನ ಎಲ್ಲಿವರೆಗೆ.